ಗೊತ್ತಿಲ್ಲ.
ಒಂದು ರಾಷ್ಟ್ರೀಯ ಸ್ಥಾನಮಾನಕ್ಕೋಸ್ಕರ ಹೋರಾಟ ನಡೆಯಿತು, ಯಶಸ್ವಿನೂ ಆಯಿತು.
ಹೌದು, ಆಯಿತು, ಹೌದು
ಅದು ನೆಕ್ಸ್ಟ್ ಲೆವೆಲ್ ತೊಗೊಂಡೋಗ್ಬೇಕಾಗಿತ್ತು.
ಹೌದು, ಅದನ್ನು ಯಾರೂ ಮಾಡಲಿಲ್ಲ.
ಏನೋ ಕನ್ನಡವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಇಲಾಖೆ ಕೆಲಸ ಮಾಡುತ್ತೆ ಮತ್ತು ಇಲಾಖೆಯನ್ನು ಹೊರತುಪಡಿಸಿ ಪರಿಷತ್ತು ಕೆಲಸ ಮಾಡುತ್ತೆ.
ಹೌದು ಸರ್, ಇತ್ತೀಚೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಮಂಡ್ಯದಲ್ಲಿ ಆಯಿತು ಕನ್ನಡ ಸಾಹಿತ್ಯ ಸಮ್ಮೇಳನ.
ನಿಮ್ಮ ಮಂಡ್ಯದಲ್ಲಿ
ನೀವು ಆ ಸಮ್ಮೇಳನಕ್ಕೆ ಇವ್ರನ್ನ ಕರಿತೀರಲ್ಲ, ಅತಿಥಿಗಳನ್ನು ಬಂದು ಭಾಷಣ ಮಾಡಿ ಅಂತ, ಅದು ಎಷ್ಟು ಜನಕ್ಕೆ ಮುಟ್ಟಿದೆ?
ಯಾರನ್ನ? ಹಾಂ
ನೀವು to be frank sir, Kannada Sahitya Sammelana ಈ ಈ ಸತಿ ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ, ಊಟದ ವ್ಯವಸ್ಥೆ ಇತ್ತು, ಪುಸ್ತಕದ ಸ್ಟಾಲ್ಸ್ ಇತ್ತು, ಬೇರೆ ಬೇರೆ ಏನೇನೋ ಇತ್ತು. ಅದೇ ಮೇನ್ ಸ್ಟೇಜ್ ಪ್ರೋಗ್ರಾಮ್ ನಡೀತಾ ಇತ್ತಲ್ಲ, ಕೇಳೋರು ನೂರು ಜನನೂ ಇರಲಿಲ್ಲ. ಯಾಕೆ ಮಾಡಿದ್ರು? ಎಷ್ಟು ಸಾವಿರ ಕೋಟಿಗಳನ್ನ ಖರ್ಚು ಮಾಡಿದ್ದು, ಏನಾಯಿತು ಅದರಿಂದ ಯೂಸು? ಒಂದು ನಾಲ್ಕು, ನಾನು ಹೋದೆ, ಒಂದು ಹತ್ತು ಬುಕ್ ತೊಗೊಂಡೆ, ಬಂದೆ ಮನೆಗೆ.
ಹ್ಞೂ
ಅದು ಆ ಭಾಷಣನ ನಾನು ಕೇಳಿಸ್ಕೊಳ್ಳಿಲ್ಲ, ನಾನು ಕುತ್ಕೊಂಡು ಕೇಳಬೇಕು ಅಂತ ಅನಿಸ್ಲೇ ಇಲ್ಲ. ಯಾಕಂದರೆ it is nowhere related to ಈಗ ಪ್ರಸಕ್ತ ವಿದ್ಯಮಾನದಲ್ಲಿ ಕನ್ನಡನ ನಾನು ಹೇಗೆ ಉಳಿಸ್ಬೇಕು, ಕನ್ನಡ ಎಷ್ಟು ಮುಖ್ಯ, ಅಥವಾ ಅವಕಾಶಗಳು ಏನು ಸಿಗುತ್ತೆ.
ಹಾಂ okay,
ಇವಾಗ ಆಬ್ವಿಯಸ್ಲಿ ಇವಾಗ ಕೇಳ್ತಾ ಇದ್ರಿ ನೀವು, ಕನ್ನಡ ಭಾಷೆ ಯಾಕೆ ಕಲಿಸ್ಬೇಕು ಅಂತ ಪೇರೆಂಟ್ ಕೇಳೇ ಕೇಳ್ತಾರೆ. ಸರ್, ನನ್ನ ಮಗನಿಗೆ ಕನ್ನಡ ಆಯಿತು, ನಾನು ಎಮ್ ಎ ಕನ್ನಡ ಮಾತು ಮಾಡ್ತೀನಿ, ಆಪ್ಷನ್ ಏನಿದೆ ನನ್ನ ಮಗನಿಗೆ? ಏನು ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ ನೀವು? ಅದೇ ಅಲ್ವಾ ಫ್ಯೂಚರು, ಹೌದಲ್ವಾ?
you you nailed it, perfect.
ಈಗ ನನ್ನ ಮಗನ ಕನ್ನಡ ಕಲಿಸ್ತೀನಿ ನಾನು, ಓಕೆ ನೀವು ಹೇಳಿದ್ರಿ ಅಲ್ವಾ, ನಾನು ಎಮ್ ಎ ಕನ್ನಡನೇ ಮಾಡಿಸ್ತೀನಿ, ಜಾಬ್ ಆಪರ್ಚುನಿಟೀಸ್ ಏನಿದೆ, ಏನು ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ ನೀವು? ಯಾಕಂದರೆ ಅವ್ನ ಫ್ಯೂಚರು ನೋಡಬೇಕಲ್ಲ. ನಾನು ನನ್ನ ಭಾಷೆ ಮೇಲೆ ಅಭಿಮಾನ ಇದೆ ಅಂತ ಹೇಳಿ ನಾನು ಕನ್ನಡನೇ ಕಲಿತ್ರೆ, ನನ್ನ ಕೆಲಸ ಇಲ್ಲದೆ ಮನೇಲಿ ಕೂತ್ರೆ ನನ್ನ ಜೀವನ ನಡೆಯೋದು ಹೇಗೆ ಅಲ್ವಾ?
ಯಾರು ನೋಡ್ತಾರೆ? ಕರೆಕ್ಟ್, ಅಗ್ರಿ.
ನಮ್ಮನ್ನ ಆಳೋರಿಗೆ ಆ ಪ್ರಜ್ಞೆ ಇರಬೇಕು. ಈಗ ಕನ್ನಡ ಓದೋಕೆ ಉತ್ತೇಜನ ಕೊಡಬೇಕಂದ್ರೆ ಅದರಿಂದ ಉಪಯೋಗಗಳೇನು, ಫ್ಯೂಚರಿಗೆ ಅದು ಹೆಂಗೆ ಅವರಿಗೆ ಯೂಸ್ ಆಗುತ್ತೆ ಅಂತನ್ನೋ ಒಂದಷ್ಟು ರೂಪುರೇಷೆಗಳನ್ನಾದರೂ ಇವ್ರು ಮಾಡಬೇಕು. ಇವ್ರು ಮಾಡಿಲ್ಲ ಅಂತಂದರೆ ಅಯ್ಯೋ ಬಿಡು, ಒಂದು ಲ್ಯಾಂಗ್ವೇಜ್ ಅಲ್ವಾ, ಮನೇಲಿ ನಾನೇ ಮಾತಾಡ್ತೀನಿ, ಕನ್ನಡ ಯಾಕೆ ಕಲಿಬೇಕು ಅವ್ರಿಗೆ ಅಂತ ಇರುತ್ತೆ. ಈಗ ನನಗೆ ನಾನು ಯಾರಾದರೂ ಫೋರ್ಸ್ಫುಲಿ ನೀನೊಂದು ಲ್ಯಾಂಗ್ವೇಜ್ ಕಲಿ ಅಂತ ಅಂದರೆ ನನ್ಗೆ ಅನಿವಾರ್ಯತೆ ಇದ್ದರೆ ಕಲಿತೀನಿ. ನಂಗೆ ನಿಜವಾಗ್ಲೂ ಕನ್ನಡ ಇಂಗ್ಲೀಷ್ ಬಿಟ್ಟರೆ ಯಾವ ಭಾಷೆನೂ ಬರಲ್ಲ, ನಿಜವಾಗ್ಲೂ ಬರಲ್ಲ ಸರ್.
ನಿಜವಾಗ್ಲೂ ಅಕ್ಕೋ ಹಿಂದಿ ನೈ ಆತ?
ನೈ ಆತ ಸರ್. ಇದಿಷ್ಟು ನೀವು ಹೇಳಿದ್ರೆ ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು ಅಷ್ಟು.
ಓಕೆ,
ತಮಿಳ್ ತೆಲುಗು ಸ್ವಲ್ಪ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋದ್ರಿಂದ, ಹೊಸೂರು ಬಾರ್ಡ್ರ್ ಆಗಿರೋದ್ರಿಂದ ತಮಿಳು ಇಟಾಗಿ ಈ ಕಡೆ ಬೀಸಿದಾಗ ತಮಿಳು ಬರುತ್ತೆ.
ಓ ಹಾಗೆ ಸ್ವಲ್ಪ ಗಾಳಿ ಲೈಟಾಗಿ ಹಿಂಗೆ ಬೀಸಿದಾಗ ಅಷ್ಟು ಮಾತ್ರ ಬರುತ್ತೆ, ಗೊತ್ತಾಗುತ್ತೆ, ಅರ್ಥ ಆಗುತ್ತೆ.
ಆ ಹಾಡುಗಳನ್ನು ಕೇಳ್ತಾ ಇರ್ತೀನಿ, ನೈಂಟೀಸ್ ತಮಿಳ್ ಸಾಂಗ್ಸು.
ಹಾಂ ಹಾಂ
ಆವಾಗ ಒಂಚೂರು ಅದು ಸಬ್ ಟೈಟಲ್ ಓದಿ ಓ ಇದು ಇದು ಅಂತ ಹೇಳಿ ಗೊತ್ತಿರ್ಬೋದೇನೋ. ಅದು ಬಿಟ್ಟರೆ ನನಗೆ ಕನ್ನಡ ಇಂಗ್ಲೀಷ್ ಬಿಟ್ಟರೆ ಯಾವ ಭಾಷೆನೂ ಬರೋದಿಲ್ಲ. ನಾನು ಕಲಿಬೇಕಾಗಿಲ್ಲ, ಯಾಕಂದರೆ ನಂಗೆ ಅನಿವಾರ್ಯತೆ ಹುಟ್ಟಿಲ್ಲ. ಅದನ್ನೇ ತಾನೇ ಕನ್ನಡಿಗರು ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ತುಂಬ ಇದಿದೆ ಸರ್. ಇವಾಗ ಒಂದು ಕ್ಯಾಲೆಂಡ್ರು ಮಾಡ್ತೀರಾ, ಕ್ಯಾಲೆಂಡ್ರಲ್ಲಿರೋವಂತಹ ಕ್ಯಾಲೆಂಡ್ರ್ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಏನಂತಾರೆ ಅಂತಲೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಅಯ್ಯಪ್ಪ, ಹೌದಲ್ಲ, ಕರೆಕ್ಟ್.
ಹೇಳಿ ನೀವು ಕನ್ನಡದಲ್ಲಿ ಏನು ಹೇಳ್ತಾರೆ?
ಯೋಚನೆ ಮಾಡ್ತೀನಿ ನಾನು, ಸಡನ್ ಓ ನಾವು ಇಲ್ಲ, ನನಗೆ ಇದಕ್ಕೆ ರಿಲೇಟ್ ಆಗಿ ಒಂದು ಹೇಳ್ತೀನಿ. ಈ ನಾವು ಹೆಂಗೆ ಪ್ರತಿದಿನದ ನಮ್ಮ ವ್ಯವಹಾರ ಬದುಕಲ್ಲಿ ಈಗ ನಮ್ಮ ಅಮ್ಮಂಗೆ ಅಮ್ಮ ಕನ್ನಡ ಬಿಟ್ಟರೆ ಬೇರೆ ಬರಲ್ಲ ಅಲ್ವಾ?
ಹೌದು
ಎಕ್ಸಾಂಪಲ್ ಅಮ್ಮಂದಿರುಗಳಿಗೆ ಹಂಗೆ ಇರ್ತಾರೆ. ಅಮ್ಮ ಗುಡ್ ಮಾರ್ನಿಂಗ್ ಅಮ್ಮ ಅಂದರೆ ಅಮ್ಮ will feel okay, hi good morning ಕಣೋ ಅಂದ್ಬಿಡ್ತಾರೆ.
ಹ್ಮ್.
ಸಪೋಸ್ ನಮ್ಮ ಅಮ್ಮಂಗೆ ಎದ್ಬಿಟ್ಟು ಬೆಳ್ ಬೆಳಗ್ಗೆ ನಾನು ಅಮ್ಮ ಶುಭೋದಯ ಅಂದೆ ಅಂತ ಇಟ್ಕೊಳ್ಳೋಣ. ನಮ್ಮಮ್ಮ ಏನು ಮಾಡ್ತಾರೆ ಹೇಳಿ, ಏ ಏನಾಗಿದೆ ನಿಂಗೆ, ಓಕೆನೇನಾ, ಆರಾಮೇನಾ ಅಂದರೆ ಹಿಂಗೆ.
ಏನಾಗಿದೆ ನಿಮಗೆ?
ಸೊ ನಾವು ಪ್ರತಿದಿನ ಮಾತನಾಡುವ ಭಾಷೆಯಲ್ಲಿ ಒಂದು ಒಂದಷ್ಟು ಇಂಗ್ಲೀಷ್ಗಳಿದೆಯಲ್ಲ, ಅದು ಹಂಗೆ ಬಂದ್ಬಿಟ್ಟಿರುತ್ತೆ.
ಹೌದು, ಬಂದ್ಬಿಟ್ಟಿರುತ್ತೆ ಕ್ಯಾಲೆಂಡರ್.
ಸೊ ಕ್ಯಾಲೆಂಡರ್ ಅಂದರೆ ಗುರು ನಾವು ಮಾತಾಡ್ತಿದೀವಿ ಕನ್ನಡ ಇದು.
ಅದು ಬೇಡ ಅಂತ ನನಗೇನೆ ಇತ್ತೀಚೆಗೆ ಗೊತ್ತಾಗುತ್ತೆ ಸರ್. ನಾಳೆ ತೋರುಗೆ ಅಂತ ಕರೀತಾರೆ.
ಆ ನಾಳೆ ತೋರುಗೆ
ನಾಳೆ ತೋರುಗೆ, ನಾಳೆ ತೋರುಗೆ ಅಂತ ಕ್ಯಾಲೆಂಡರ್ಗೆ ಕನ್ನಡದಲ್ಲಿ ನಾಳೆ ತೋರುಗೆ ಅಂತ ಹೇಳಿ ಕರೀತಾರೆ.
ಬರ್ಕೊಂಬಿಡಿ. ಈಗ ಯಾರಿಗಾದ್ರೂ ಹೋಗಿ ನಾಳೆ ತೋರುಗೆ ಅಂದರೆ ಏನು?
ತೋರಿಗೆ ಕೊಡ್. ಹೌದು
ಈಗ ಯಾರಿಗೋ ನೀವೇನು ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಅವರು ನಾನು ಅಭಿಯಂತರ ಅಂದರೆ ತಕ್ಷಣಕ್ಕೆ ಅವ್ರಿಗೆ ಗೊತ್ತೇ ಆಗಲ್ಲ ಅಭಿಯಂತರ ಅಂದ್ರೆ ಏನು ಮಾಡ್ತಾರೆ.
ಹೌದು. ಏನದು ಅಭ್ಯಂತರ ಅಂದ್ರೆ ಅಂತ.
ಅವಾಗ ಕಳಿಸ್ಬೇಕು, ಗೌರ್ಮೆಂಟ್ ಇಲಾಖೆ ಮುಂದೆ ಬೋರ್ಡ್ ಹಾಕಿರ್ತಾರೆ, ಸಹಾಯಕ ಅಭಿಯಂತರರ ಕಚೇರಿ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಹೌದು ಹೌದು
ಓ ಸೊ ಇಂಜಿನಿಯರ್ ಅಂದರೆ ಅಭಿಯಂತರರು. ಇದು ತುಂಬ ಕಷ್ಟ ಇದೆ.
ಹೌದು ಸರ್. ಓಕೆ, ನಾವಿವಾಗ ಇದನ್ನೆಲ್ಲ ಇಷ್ಟು ಡೀಪಾಗಿ ಹೋಗೋದು ಬೇಡ ಅಂತಲೇ ಇಟ್ಕೊಳ್ಳೋಣ.
ಹಾಂ
ಮೇಲ್ಮೇಲೆ ಈಗ ಒಂದಷ್ಟು ಇಂಗ್ಲೀಷ್ ಬಸ್ಸು, ಕಾರು ಇದನ್ನೆಲ್ಲ ನಾನು ಕನ್ನಡದಲ್ಲೇ ಕನ್ನ ಅದನ್ನು ಕನ್ನಡ ಪದ ಹಾಗೆ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ.
ಹಾಂ
ಅದು ಕನ್ನಡ ಪದ ಅಂತಲೇ ಅನ್ಕೊಂಡ್ಬಿಡೋಣ, ಆಗೋಗ್ಬಿಟ್ಟಿದೆ
ಅಲ್ಲ, ಆಗೋಗ್ಬಿಟ್ಟಿದೆ ಅದು ಪ್ರತಿದಿನದ ಬಳಕೆಯ ಭಾಷೆಗಳದು. ಓಕೆ, ಏ not okay, ಹೌದಾ, ಅಥವಾ ಇನ್ನೇನೋ ಇಂಗ್ಲೀಷ್ ಪದ ಬಳಸ್ಬಿಡ್ತೀವಿ ನಾವು.
ಅಂತ ಹೇಳಿ.
ಕರೆಕ್ಟ್.
ಕದ ಅಂದರೆ ಗೊತ್ತಿಲ್ಲ ಮಕ್ಕಳಿಗೆ. ಕದ ಬಾಗ್ಲು ಹಾಕೋದು, ಕದ ಒಚ್ಕೊಳಮ್ಮ ಅಂತ. ಈಗ ಕದ ಒಚ್ಕೋ ಅಂತಂದು, ಒಚ್ಕೋ ಅಂದ್ರೆ ಏನಂತ ಗೊತ್ತಿಲ್ಲ. ಇದು ಹಳೆ ಮೈಸೂರಿಗೆ ಮಾತ್ರ ಗೊತ್ತಿರುತ್ತೆ.
ಹಾಂ ಹಾಕು.
ಕಜ ಒಚ್ಕೋ ಅಂದ್ರೆ ಕದ ಹಾಕು ಅಂತ ಹೇಳಿ. ಆ, ಪೊರ್ಕೆ ಅಂದ್ರೆ ಗೊತ್ತಾಗುತ್ತೆ, ಬರ್ಲು ಅಂದ್ರೆ ಗೊತ್ತಾಗಲ್ಲ
ಹಾಂ ಇಲ್ಲ, ಸಮಾನಾಂತರ ಪದಗಳು.
ಪದಗಳು.
ಹಾಂ
ಈಗ ಬರ್ಲು ಅನ್ನೋ ಪದನ ಹಳೆ ಮೈಸೂರಲ್ಲಿ ಮಾತ್ರ ಯೂಸ್ ಮಾಡೋದು ಅಂತಾರೆ.
ಹೌದೌದು, ಬಲ್ ಕೊಡು ಬಲ್ ತಗೋ ಅಂತಾರೆ. ಹೌದು ಕರೆಕ್ಟ್. ಹಳ್ಳಿ ಕಡೆ ಬಟ್ಟೆ ಬಟ್ಟೆ.
ಅರ್ವಿ ಅಂತ ಕರೀತಾರೆ. ಅರ್ವಿ ಅಂದ್ರೆ ಬಟ್ಟೆ ಆಗುತ್ತೆ. ಇನ್ನೊಂದು ಪ್ರಾಂತ್ಯದಲ್ಲಿ ಅರ್ವಿ ಅಂದ್ರೆ ಬಿಂದಿಗೆ ಅಂತಾನೂ ಆಗುತ್ತೆ.
ಹ್ಞೂ
ಹಿಂಗೆ ಈ ಸಣ್ಣ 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 ಪದಗಳೆಲ್ಲ ಸತ್ತೋಗ್ತಿದ್ದಾವೆ ಸರ್ ಆಲ್ರೆಡಿ. ಅದು ಕೇಳಂಗೆ ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ.
ಅಂದರೆ ನಮ್ಮ ನಮ್ಮ ಪೂರ್ವಜರ ಊರುಗಳಿಗೆ ವಿಸಿಟ್ ಮಾಡೋದು ಬಿಟ್ಬಿಟ್ರು ಮಕ್ಕಳು.
ಹೌದು
ಹೋದರೆ ಅಟ್ಲೀಸ್ಟ್ ಅಲ್ಲಿದ್ದು ಬೆಳವಣಿಗೆ ಗೊತ್ತಾಗ್ತಿರುತ್ತೆ, ಪದಗಳು ಗೊತ್ತಾಗ್ತಿರುತ್ತೆ, ತಿಳ್ಕೊಳ್ಳೋ ಕಣ್ಣುಗಳು ಓಪನ್ ಆದರೆ ಗೊತ್ತಾಗ್ತಿರುತ್ತೆ. ಸಿ, ನಾವು ಯಾವ್ಯಾವಾಗ ಅದರಿಂದ ಆಚೆ ಬರೋಕ್ಕೆ ಶುರುವಾದ್ವೋ ನಮ್ಗೆ ಅದ್ರ ಟಚ್ ಹೊಟ್ಟೋಯ್ತು.
ಹೌದು, ನಿಜ ಸರ್. ಈ ರೀತಿ ಕನ್ನಡದ ಅಚ್ಚ ಕನ್ನಡದ ಪದಗಳು ಮಿಸ್ ಆಗ್ತಾ ಇದ್ದಾವೆ, ಮರೆ ಆಗ್ತಾ ಇದ್ದಾವೆ ಅಂದಾಗ ತುಂಬ ಬೇಜಾರಾಗುತ್ತೆ. ಟು ಬಿ ಫ್ರ್ಯಾಂಕ್, ಮೊನ್ನೆ ಇತ್ತೀಚೆಗೆ ಪಡೆನುಡಿಗಳ ಬಗ್ಗೆ ಹೇಳ್ತಾ ಇದ್ದೆ ನಾನು. ಕನ್ನಡದಲ್ಲಿ ಸಾಂಗ್ಸ್ಗಳು, ಹಂಸಲೇಖ ಅವ್ರ ಸಾಂಗ್ಸಲ್ಲಿ ನೀವು ಆಲ್ಮೋಸ್ಟ್, ಯಾಕಂದರೆ ಅವರು ಪಕ್ಕ ಪ್ರಾಪರ್ ಮಂಡ್ಯದವರೇ ಅಲ್ವಾ, ಹಾಗಾಗಿ ಅವ್ರಿಗೆ ತುಂಬ ನೆಲ ಜಲ ಭಾಷೆ ಮೇಲೆ ಇದಿದೆ. ಅಂದರೆ ಎಷ್ಟೋ ಜನ ಹೇಳ್ತಾರೆ ಇದನ್ನು ನಾನು ಫಸ್ಟ್ ಟೈಮ್ ಕೇಳ್ತಿದ್ದೀನಿ ಮೇಡಮ್ ಅಂತ. ಇದು ಅಚ್ಚ ಕನ್ನಡದ ಪದಗಳು ಸರ್. ಅಟ್ಲೀಸ್ಟ್ ನಾನು ಹೇಳೋದು, ತುಂಬ ನಮ್ಮ ಒಳಗಡೆ ತುಂಬ ಸಂಸ್ಕೃತ ಪದಗಳು ಸೇರ್ಕೊಂಡು ಬಿಟ್ಟಿದ್ದೇವೆ. ನಿಮ್ಗೆ ಗೊತ್ತಾ, ಶುಭೋದಯ ಅನ್ನೋದು ಸಂಸ್ಕೃತ ಪದ.
ಹೌದು, ಸತ್ಯ.
ನಲ್ಬೆಳಗು ಅಂತ ಕರಿಬೇಕು.
ನಲ್ ಬೆಳಗು. ಓಕೆ, ಎಲ್ಲರೂ ಅಭ್ಯಾಸ ಮಾಡ್ಕೊಳ್ಳೋಣ ಇನ್ಮೇಲೆ. ಬೆಳಿಗ್ಗೆ ಎದ್ಮೇಲೆ ನಲ್ ಬೆಳಗು,
ನಲ್ಬೆಳಗು, ರಾತ್ರಿ ನಲ್ವಿರುಳು.
ನನ್ ವಿ ನಲ್ವಿರುಳು.
ನಲ್ವಿರುಳು, ಇರುಳು ಅನ್ನೋದು ಅಚ್ಚ ಕನ್ನಡದ ಪದ.
ಓಕೆ, ಹೌದು.
ರಾತ್ರಿ ಶುಭ ರಾತ್ರಿ ಅನ್ನೋದು ಕೂಡ ಸಂಸ್ಕೃತ ಪದ.
ಹ್ಮ್.
ರಾತ್ ಶುಭ
ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು.
ಅಲ್ಲಿ
ಹಾ, ನೈಸ್.
ಹೀಗೆ ಏನು ಹೇಳ್ತಾರೆ, ಡೀಪ್ ರೂಟೆಡ್ ಆಗಿ ಏನೇನು ಇತ್ತು ಭಾಷೆ ಎಷ್ಟು ರಿಚ್ ಆಗಿತ್ತು ಅದನ್ನೆಲ್ಲ ಮತ್ತೆ ಬಳಸಬೇಕು.
ಹಾ
ಅದು ನನ್ನ ಆಸೆ. ನಾನು ಎಷ್ಟೋ ಮಾಡೋ ಎಷ್ಟೋ ವಿಡಿಯೋಗಳಲ್ಲಿ ಒಂದೊಂದಾದರೂ ಅಚ್ಚ ಕನ್ನಡದ ಪದಗಳನ್ನು ನಾನು ಯೂಸ್ ಮಾಡ್ತಾ ಇರ್ತೇನೆ.
ಪೂರ್ಣಿಮಾ ಹೆಗ್ಗಡೆ ಅವರು ಇಷ್ಟ ಆಗೋಕೆ ಶುರುವಾಗಿದ್ದು, ಅವರು ಈ ರೀಲ್ಸ್ ಮಾಡಿ ಪ್ರತಿ ಕನ್ನಡದ ಪುಸ್ತಕ, ಈ ಕವಿ ಬರೆದಂಥ ಅಥವಾ ಲೇಖಕ ಬರೆದಂಥ ಸಾಲುಗಳು ಯಾವಾಗಲೂ ಅಕ್ಷರ ರೂಪದಲ್ಲಿ ಪುಸ್ತಕದಲ್ಲಿ ಉಳಿತಾ ಇತ್ತು. ಆ ಪುಸ್ತಕದಲ್ಲಿರುವ ಅಕ್ಷರಗಳಿಗೆ ಒಂದು ಚಂದ ಜೀವ ಬಂತು ಅಂದರೆ ಅದು ಅರ್ಥ ಆಗ್ಬೇಕಲ್ಲ ಓದುಗರಿಗೆ, ಅಥವಾ ಓದುವ ಟೈಮ್ ಇರಬೇಕಲ್ಲ ಜನಕ್ಕೆ. ಸೊ ಪೂರ್ಣಿಮಾ ಅವ್ರು ಏನು ಮಾಡಿದ್ರು, ಅದನ್ನು ನೀಟಾಗಿ ಇಡೀ ಪುಸ್ತಕವನ್ನು ಒಂದು ಅರವತ್ತು ಸೆಕೆಂಡಲ್ಲೋ ನೂರಿಪ್ಪತ್ತು ಸೆಕೆಂಡಲ್ಲೋ, ಅಂದರೆ ಒಂದು ನಿಮಿಷ ಎರಡು ನಿಮಿಷದಲ್ಲಿ ಅದನ್ನು ಬ್ರೀಫ್ ಸಂಕ್ಷಿಪ್ತವಾಗಿ ನಿಮಗೆ ಹೇಳೋಕೆ ತಲುಪಿಸೋಕೆ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಪೂರ್ಣಿಮಾ ಅವ್ರಿಗೆ ಜೈ.
ಅವ್ರು ನಂಗೆ ಯಾರಾದರೂ ಗುರುತಿಸ್ತಾರೆ ಅಥವಾ ನನ್ನ ಇನ್ಯಾವುದಕ್ಕೂ ಕರೀತಾರೆ ಅಂತ ನನ್ನ ಆ ತಲೆಯಲ್ಲಿ ನಂಗೆ ಅದು ಇಲ್ಲವೇ ಇಲ್ಲ ಸರ್. ಆಗ ನನ್ನ ಕೈಲಿ ಆಗಷ್ಟು ಜನಗಳಿಗೆ ಮುಟ್ಟಿಸ್ಬೇಕು ಕನ್ನಡ ಪದನ. ನೀವು ಬಳಸ್ತಾ ಇರೋದು ಆ್ಯಕ್ಚುಲಿ ಕನ್ನಡ ಅಲ್ಲ, ಅದು ಉರ್ದುನೋ ಸಂಸ್ಕೃತನೋ ಆಗಿರುತ್ತೆ.
ಹಾಂ,
ಕನ್ನಡ ನಿಜವಾಗ್ಲೂ ನಮ್ಮ ಹತ್ರ ಕನ್ನಡದ ವರ್ಡ್ ಇದೆ, ರೀಪ್ಲೇಸ್ ಮಾಡಿ ಅಂತ ಹೇಳ್ಬೇಕು ಜನರಿಗೆ.
ಈಗ ಟೆಲ್ ಮೀ, ನಮಗೆಲ್ಲ ಹೇಳಿ, ಒಂದು ಪುಸ್ತಕವನ್ನು ಅರವತ್ತು ಸೆಕೆಂಡಲ್ಲಿ ನೂರಿಪ್ಪತ್ತು ಸೆಕೆಂಡಲ್ಲಿ ಸಂಕ್ಷಿಪ್ತವಾಗಿ ಹೇಳೋಕೆ ಸಾಧ್ಯನಾ?
ಓಕೆ, ಹ್ಞೂ ಸಾಧ್ಯ ಸರ್.
ಸಾಧ್ಯ.
ಯಾಕಂದರೆ ಒಬ್ಬ ಪುಸ್ತಕ ಬರೆಯೋರು ಯಾರೇ ಆಗಲಿ ಒಂದು ಒಂದು ಐಡಿಯಾಲಜಿ ಇಟ್ಕೊಂಡು ಅಥವಾ ವಿಷಯ ವಸ್ತುವನ್ನು ಇಟ್ಕೊಂಡು ಶುರು ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಆ ವಿಷಯ ವಸ್ತುನಲ್ಲಿ ಮೇನ್ ಪಾಯಿಂಟ್ಸ್ಗಳು ಏನಿದಾವೆ ಅದ್ರ ಬಗ್ಗೆ ಏನೇನನ್ನ ಅಚ್ಚುಕಟ್ಟಾಗಿ ಜನಗಳಿಗೆ ಮುಟ್ಸ್ಬೇಕು, ಅದಷ್ಟನ್ನು ಮುಟ್ಸಿದ್ರೆ ಮಾತ್ರ ಪೂರ್ತಿ ಕತೆ ಅರ್ಥ ಆಗುತ್ತೆ ಅಂತನ್ನೋ ವಿಷಯ ವಸ್ತು ಇರುತ್ತಲ್ವ, ಅದ್ರ ಜಾಡ್ ಹಿಡಿದ್ರೆ ಸಾಕು.
ಹ್ಞೂ
ಇವಾಗ ಇತ್ತೀಚೆಗೆ ತುಂಬ ವೈರಲ್ ಆಗಿದ್ದ ವಿಡಿಯೋ ಜಲಗಾರ
ಅಯ್ಯೋ, ವೈರಲ್ ಯಾವ ಮಟ್ಟಕ್ಕೆ ಅಂದರೆ, ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಯಾವುದಾದ್ರೂ ಪುಸ್ತಕ ಅತಿ ಹೆಚ್ಚು ಸೇಲ್ ಆಯಿತು ಅಂದರೆ ಅದಕ್ಕೆ ಮೂಲ ಕಾರಣಕರ್ತರು ಅದು ಜಲಗಾರ.
ಸರ್.
ಇವರು ಅದು ರಿವ್ಯೂ ಮಾಡಿದ್ದೇ ಮಾಡಿದ್ದು full sale.
Thank you sir. But ಎಷ್ಟೋ ಜನಕ್ಕೆ ಜಲಗಾರ ಅಂದರೆ ಏನಂತ ಗೊತ್ತಿಲ್ಲ.
ಹಾಂ, ಕರೆಕ್ಟ್.
ಅದು ಒಂದು ನಾವು ಮಾಡ್ಕೊಂಡಿರೋ ಜಾತಿ ಜಾತಿ ಸೂಚಕ ಪದ ಅಂತ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದು ಕರ್ಮ ಸೂಚಕ ಪದ. ಕೆಲ್ಸ ಏನು ಕಸ ಕ್ಲೀನ್ ಮಾಡೋರಿಗೆ ಅಥವಾ ಗಲೀಜು ಕ್ಲೀನ್ ಮಾಡೋರಿಗೆ ಜಲಗಾರರು ಅಂತ ಕರೀತಾ ಇದ್ರು ಮುಂಚೆ. ಅವರನ್ನ ಇವಾಗ್ಲೂ ಅವ್ರು ನೋಡೋ ರೀತಿನೇ ಬೇರೆ.
ಹೌದು.
ನಾವು ಎಷ್ಟೇ ನಮ್ಮ ಬೌದ್ಧಿಕ ಮಟ್ಟ ಬೆಳೀತಾ ಹೋದ್ರು, ಎಷ್ಟೇ ಎಜುಕೇಟೆಡ್ಗಳಾದರೂ ಅವರನ್ನ ಓ ಇಂಥ ಜಾತಿಯವರಂತೆ ಅಂತ ಹೆಸರಿಡಿದು ಅಷ್ಟು ದಿವಾಳಿತನದಲ್ಲೇ ಬದುಕ್ತಾ ಇದ್ದೀವಿ ನಾವು. ನಿಜ ಸರ್. ಎಷ್ಟು
ಯಾಕೆ ನಿಮ್ಮ ನಿಮ್ಮ ಕಣ್ಣಲ್ಲಿ ಸೆನ್ಸ್ ಮಾಡ್ತಿದ್ದೀನಿ ನಾನು, ನೀವು ಅಷ್ಟು ಫೀಲ್ ಮಾಡ್ತಿದ್ದೀರ ಅದನ್ನ.
ಆ ಆ ಕತೆ ನನಗೆ ಎಷ್ಟು ಇದಾಯ್ತು ಅಂತ ಹೇಳಿದರೆ, ಶಾಲೆಯಲ್ಲಿ ನೂರು ನೂರಾರು ಮಕ್ಳಿರ್ತವೆ, ಗೊತ್ತಿಲ್ಲ ನಮ್ಗೆ ಯಾವ ಮಗು ಯಾವ ಜಾತಿ ಯಾವ ಧರ್ಮ ಅಂತ ಹೇಳಿ.
ಹೌದು.
ಮಗುವಿನ ಜಾತಿಯ ಆಧಾರದ ಮೇಲೆ ಹಿಡಿದು ಏ ಅವ್ನು ನನ್ನ ಜಾತಿ ಮಗು ಅಂತೆ ಅಂತಂದರೆ I failed as a principal, I failed as a teacher. ನಿಜವಾಗ್ಲೂ ಆ ಜಾಗದಲ್ಲಿ ಇರೋಕ್ಕೆ ನಮ್ಗೆ ಅರ್ಹತೆನೇ ಇಲ್ಲ.
ಈಗ ಪುಸ್ತಕವನ್ನ ಹಾಗೇ ಹೇಳಿದ್ರು ಒಂದು ಪ್ರೀಚ್ ಥರ ಆಗ್ಬಿಡುತ್ತೆ, ಜನ ತಗೊಳಲ್ಲ ಅಷ್ಟು ಈಸಿಯಾಗಿ.
ಹೌದು ಹೌದು
ಪ್ರೀಚ್ ಮಾಡಿದ್ರೆ ಇವ್ನು ಯಾಕೆ ಹೇಳ್ತಾನೆ, ನಂಗೆ ಮೊದಲೇ ನಮ್ಮ ನಮ್ಮ ಬದುಕೆ ಹೆಂಗಿದೆ ಅಂತ ಹೇಳೋ ರೀತಿ ಒಂದು ಕಲೆಗಾರಿಕೆ.
ಹೌದು ಹೌದು
ಅದನ್ನು ನೀವು ನೀವು ಹೇಳಬೇಕಾದ್ರೆ ನಿತ್ಯದ ಬದುಕಿನ ಜಂಜಾಟಗಳನ್ನು ಸೇರಿಸ್ಕೊಂಡು ಹೇಳ್ತೀರಾ, ಅದು ಸಿನಿಮಾ ಹಾಡನ್ನು ತಗೊಂಬಂದು ಹೇಳ್ತೀರಾ.
ಹೌದು.
ಇದು ಅದ್ಭುತ ಪೂರ್ಣಿಮಾ ಅವರೇ.
<laughs> Thank you sir. ಅದೇ ಹೇಳಿದ್ನಲ್ಲ, ಯಾವ ರೀತಿಲೋ ಕನ್ನಡ ಇಷ್ಟು ರಿಚ್ ಆಗಿದೆ ಅಂತ ನಾನು ಜನಕ್ಕೆ ತೋರಿಸ್ಬೇಕು. ನನ್ನ ಭಾಷೆ ಯಾವ ಭಾಷೆಗೂ ಕಡಿಮೆ ಇಲ್ಲ, ಎಷ್ಟು ರಿಚ್, ಎಷ್ಟು ಶ್ರೀಮಂತ ನನ್ನ ಭಾಷೆ ಅಂತ ತೋರಿಸ್ಬೇಕು ಅಂತ ಹೇಳಿ ಶುರುವಾಗಿದ್ದು. ಆವಾಗ ಈ ಸಾಂಗ್ಸ್ ಕೇ ಯಾವುದೇ ಹಾಡುಗಳನ್ನು ಕೇಳಬೇಕಾದ್ರೆ ಒಂದೊಂದು ಒಂದೊಂದು ಲೈನ್ ಮಧ್ಯದಲ್ಲಿ ಬಾಳುವಂಥ ಹೂವೇ ಬಾಡುವಾಸೆ ಏಕೆ, ಅದನ್ನು ನೀವು ಅದ್ರ ಲಿರಿಕ್ಸ್ ಅರ್ಥ ಮಾಡ್ಕೋಬೇಡಿ, ಹಾಡು ಕೇಳಿದ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ.
ಹಾಂ ಹ್ಮ್
ಬಾಳ ಕದನದಲ್ಲಿ ಭಯ ಏನು ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು ಅಂತ. ಇದ್ರ ರಿಯಲ್ ಮೀನಿಂಗ್ ಅರ್ಥ ಆದಾಗ ಮಾತ್ರ ನೀವು ಸೂಕ್ಷ್ಮ ಸಂವೇದಿಗಳಾಗ್ತೀರಾ.
ಗ್ರೇಟ್.
ನಾನೊಬ್ಬ ರಾಜ್ಕುಮಾರ್ ಫ್ಯಾನು, ಆ ಹಾಡು ನನಗೆ ಇಷ್ಟ, ಯಾಕಂದರೆ ಅದು ವರ್ಲ್ಡ್ ಫೇಮಸ್ ಸಾಂಗು, ಕೇಳ್ತೀನಿ. ಅದ್ರೊಳಗಡೆ ಇರೋ ಲಿರಿಕ್ಸ್ನ ಅರ್ಥ ನಿಮಗೆ ಗೊತ್ತಿಲ್ಲ ಅಂತಂದರೆ ನೀವು ಸೂಕ್ಷ್ಮ ಸಂವೇದಿಗಳಾಗಲ್ಲ. ಎಷ್ಟೊಂದು ಈ ರೀತಿ ಎಲ್ಲ ಗುಣಗಳು ನಿನ್ನನ್ನೇ ಅಡಗಿ ಕಾಳಗ ಮಾಡುತ್ತಿವೆ ಅಂತ. ಹೌದು, ನನ್ನ ಒಳಗಡೆ ರಾಕ್ಷಸನೂ ಇದ್ದಾನೆ, ನನಗೆ ಒಳಗಡೆ ಮನುಷ್ಯನೂ ಇದ್ದಾನೆ, ಗುದ್ದಾಡ್ತಾ ಇದ್ದಾರೆ. ನಾನು ಹೆಂಗಿರ್ಬೇಕು, ನಾನು ಈಚೆ ಯಾ ಹೇಗೆ ಬರಬೇಕು, ಅಥವಾ ನನ್ನನ್ನು ನಾನು ಶೋಕೇಸ್ ಮಾಡ್ಕೋತೀನಲ್ಲ ಸಮಾಜದ ಒಳಗಡೆ ಇದ್ದಾಗ, ರಾಕ್ಷಸನ ಶೋಕೇಸ್ ಮಾಡ್ಕೋತೀಯಾ ಅಥವಾ ಮನುಷ್ಯತ್ವನ ಶೋಕೇಸ್ ಮಾಡ್ತೀಯಾ ಅಂತ ಹೇಳಿ ಅದೇ ಗುದ್ದಾಡ್ತಾ ಇರುತ್ತಂತೆ. ಅದನ್ನು ಒಂದು ತಟಸ್ಥ ಸ್ಥಿತಿಗೆ ತಂದು ಈಕ್ವಿಲಿಬ್ರಿಯಂ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಲ್ಲ, ಮನುಷ್ಯನಾಗಿ ಅದು ನಿನ್ನ ಕರ್ತವ್ಯ ಅಂತ ಹೇಳಿ ಆ ಲಿರಿಕ್ಸ್ ಹೇಳೋದು. ಅದಕ್ಕೆ ಬಹುಶಃ ರಾಜ್ಕುಮಾರ್ ಅವರ ಹಾಡುಗಳನ್ನು ಅಥವಾ ಅವ್ರ ಸಿನಿಮಾಗಳನ್ನು ಜನ ಅಷ್ಟು ಪ್ರೀತಿಸ್ತಿದ್ರೇನೋ, ಅಷ್ಟು ಪ್ರೀತಿಸ್ತಿದ್ದವ್ರು ಎಲ್ಲರೂ ಸೂಕ್ಷ್ಮ ಸಂವೇದಿಗಳೇ ಅಂತ ನಾನು ಅನ್ಕೋತೀನಿ.